A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯ ಜಿಲ್ಲಾ ಒಕ್ಕಲಿಗರ ಸಂಘದ ವತಿಯಿಂದ ಗಣ್ಯ ಸಾಧಕರಿಗೆ ಅಭಿನಂದನೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಮಂಡ್ಯದ ಗಾಂಧಿ ಭವನದಲ್ಲಿ ಏರ್ಪಡಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಕೆಂಗೇರಿ ಶಾಖಾ ಮಠದ ಪೀಠಾಧ್ಯಕ್ಷರು ಆದ ಶ್ರೀ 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 ನಿಶ್ಚಲಾನಂದನಾಥ ಮಹಾಸ್ವಾಮೀಜಿರವರು ವಹಿಸಿದ್ರು. ನಂತರ ಗಣ್ಯರಿಂದ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ನಂತರ ಮಾತನಾಡಿದ ಬಿಜೆಪಿ ಮುಖಂಡ ಸಚ್ಚಿದಾನಂದ ರವರು, ಒಂದೇ ಸಮುದಾಯ ಅತಿ ಹೆಚ್ಚು ಜನರು ಇರುವ ಜಿಲ್ಲೆಯಲ್ಲಿ ಒಂದು ಸಮುದಾಯ ಇಲ್ಲ ಅನ್ನೋದು ಬೇಸರವನ್ನ ತರುತ್ತದೆ. ಮಂಡ್ಯ ಜಿಲ್ಲೆ ಸೇರಿದಂತೆ ಅನೇಕ ಜಿಲ್ಲೆಯಿಂದ ಚುಂಚನಗಿರಿ ಟ್ರಸ್ಟ್ನಲ್ಲಿ ಒಂದು ಸಮುದಾಯ ಭವನವನ್ನು ಆರ್ ಅಶೋಕ್ ರವರಿಂದ ನಿರ್ಮಾಣ ಮಾಡಿದ್ದೇವೆ. ನಮ್ಮ ಸಮುದಾಯದಲ್ಲಿ ಸಾಕಷ್ಟು ದಾನಿಗಳು ಇದ್ದಾರೆ. ಹಿಂದಿನ ನಮ್ಮ ಜನಾಂಗದ ನಾಯಕರುಗಳು ಯಾಕೆ ಸಮುದಾಯ ಭವನ ಮಾಡಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಮಂಡ್ಯ ಹಾಸ್ಟೆಲ್ ಹಾಗೂ ಒಂದು ಭವನ ಆದಷ್ಟು ಬೇಗ ನಿರ್ಮಾಣ ಆಗಬೇಕು. ಮುಂದಿನ ದಿನಗಳಲ್ಲಿ ಪುರುಷೋತ್ತಮಾನಂದ ಮಹಾಸ್ವಾಮೀಜಿ ರವರ ನೇತೃತ್ವದಲ್ಲಿ ಸರ್ಕಾರ ಸ್ಥಳ ನೀಡಿದರೆ ನಮ್ಮ ಸಮುದಾಯಕ್ಕೆ ಒಂದು ಭವನ ನಿರ್ಮಾಣ ಮಾಡುತ್ತೇವೆ. ಒಕ್ಕಲಿಗರು ಮಾತ್ರ ಸಹಾಯ ಮಾಡೋದಲ್ಲ, ಎಲ್ಲರೂ ಸೇರಿ ಭವನ ನಿರ್ಮಾಣ ಮಾಡಬೇಕು. ಜಾಗ ಮಂಜೂರು ಮಾಡಿಕೊಟ್ಟರೆ ನಾನು ನಮ್ಮ ಸ್ನೇಹಿತರು ಸೇರಿ ಭವನ ನಿರ್ಮಾಣಕ್ಕೆ ಮುಂದಾಗುತ್ತೀವಿ.
ಸಂಸ್ಕೃತಿ, ಸಂಗೀತ, ಶಿಕ್ಷಣ, ಜನಪದ ರಂಗಭೂಮಿಯ ಚಟುವಟಿಕೆಗಳ ಪ್ರಸಾರದ ಕಾರ್ಯದಲ್ಲಿ ಅಪಾರವಾಗಿ ದುಡಿದಿದ್ದಾರೆ.
ಮಂಡ್ಯಕ್ಕೆ ಮೆಡಿಕಲ್ ಕಾಲೇಜು ಬರೋದಕ್ಕೆ ಮುಂಚೆ ಬೇಲೂರು ಕ್ರಾಸ್ನಲ್ಲಿ 20 ವರ್ಷದ ಹಿಂದೆ ಮಠದಿಂದ ಮೆಡಿಕಲ್ ಕಾಲೇಜು ಮಾಡಿದ್ರು.
ಜೊತೆಗೆ ಮಂಡ್ಯದ ಪ್ರತಿಷ್ಠಿತ ಸಾಂಸ್ಕೃತಿಕ ಸಂಘಟನೆಯಾದ ಕರ್ನಾಟಕ ಸಂಘದ ಕಾರ್ಯದರ್ಶಿಗಳಾಗಿ ಪ್ರಸ್ತುತ ಎರಡನೇ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷರು ಆದಂತಹ ಡಾಕ್ಟರ್ ಬಿ ಜಯಪ್ರಕಾಶ್ ಗೌಡರವರನ್ನ ಅಭಿನಂದಿಸಲಾಯಿತು. ಇನ್ನು ವೇದಿಕೆಯಲ್ಲಿ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರು ಆದಂತಹ ತಿಮ್ಮೇಗೌಡ ಗೌಡನೆಯ ದೊಡ್ಡಿ, ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮಾನಂದ ಮಹಾಸ್ವಾಮೀಜಿ, ಬಿಜೆಪಿ ಮುಖಂಡ ಸಚ್ಚಿದಾನಂದ ಇಂಡುವಾಳು, ಜೆಡಿಎಸ್ ಮುಖಂಡ ಬಿಆರ್ ಸುರೇಶ್, ನಾರಾಯಣ್, ಅರವಿಂದ, ನವೀನ್ ಕುಮಾರ್, ಸೌಭಾಗ್ಯ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಶೀರ್ವಾದದಿಂದ ಬೆಳೆದಂಥವ್ರು ನಾವು. ಪರಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರೇ ನನಗೆ ಸಚ್ಚಿದಾನಂದ ಅಂತ ಹೆಸರಿಟ್ಟಿದ್ದು, ನಾಮಕರಣ ಮಾಡಿ. ನಮ್ಮ ಬಂದಿಗೌಡ ಲೇಔಟಲ್ಲಿ ಮನೆ ಉದ್ಘಾಟನೆಗೆ ಬಂದಾಗ ನನಗೆ ನಾಮಕರಣನ ಓದ್ತಿದ್ದಾಗ ಸಚ್ಚಿದಾನಂದ ಅಂತ ಹೆಸರಿಟ್ಟಿದ್ದು ಪರಮ ಪೂಜ್ಯ ಗುರುಗಳು. ಸಾಕಷ್ಟು ಒಂದೇ ಸಮುದಾಯ ಅತಿ ಹೆಚ್ಚು ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಸಮುದಾಯ ಭವನ ಇಲ್ಲ, ನಮ್ಮ ಒಕ್ಕಲಿಗರ ಜಾಗ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಬಹಳ ಹಿಂದೆ ನಮ್ಮ ಪುರುಷೋತ್ತಮ ಸ್ವಾಮೀಜಿಯವರು ಮತ್ತು ನಮ್ಮ ನಿಶ್ಚಲಾನಂದ ಸ್ವಾಮೀಜಿಯವ್ರಿಗೂ ಗೊತ್ತು. ಸುಮಾರು ನನಗೆ ಗೊತ್ತಿರ್ತಕ್ಕಂಥ ಎಲ್ಲ ದಾನಿಗಳು ನನ್ನ ಕಾಂಟ್ಯಾಕ್ಟಲ್ಲಿ ಸುಮಾರು 1,000 ಜನ ಮಕ್ಕಳು ಇಲ್ಲಿಂದ ಮಂಡ್ಯ ಜಿಲ್ಲೆ ಮತ್ತು ಸುತ್ತಮುತ್ತಲ ಜಿಲ್ಲೆಯಿಂದ ಬೆಂಗಳೂರಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡೋರು ಮತ್ತೆ ಕೆಲಸ ಮಾಡುವಂಥ ಮಕ್ಕಳಿಗೆ ಉಚಿತವಾಗಿ ಆದಿಚುಂಚನಗಿರಿ ಮಠಕ್ಕೆ 1,000 ಹೆಣ್ಮಕ್ಳು ವಾಸ ಮಾಡಲಿಕ್ಕೆ ಒಂದು ಭವ್ಯವಾದಂಥ ಒಂದು ಕಟ್ಟಡವನ್ನ ಅಶೋಕ್ ಖೇಣಿ ಅವ್ರಿಗೆ ಹೇಳಿ ನಾನು ಮಹಾಲಕ್ಷ್ಮಿ ಲೇಔಟಲ್ಲಿ ಮಾಡಿಸ್ಕೊಟ್ಟೆ. ಅದನ್ನ ಪರಮ ಪೂಜ್ಯ ಗುರುಗಳ ಜೊತೆ ಬಹಳ ನನಗೂ ಅವ್ರಿಗೂ 2-3 ಸರಿ ಭಕ್ತಿಪೂರ್ವಕವಾದಂಥ ಕಿತ್ತಾಟ ಆಗೋದು. ನಾನು ಅದ ಮಂಡ್ಯದಲ್ಲಿ ಮಾಡಿಸ್ಬೇಕು, ನಮ್ಗೆ ಹೆಸರು ಬರುತ್ತೆ ಅಂತ, ಇಲ್ಲ ಇಲ್ಲ ಇಷ್ಟು ದೊಡ್ಡ ಕಟ್ಟಡ ಬೆಂಗಳೂರಲ್ಲಿ ಆಗ್ಬೇಕು ಅಂತ ಪರಮ ಪೂಜ್ಯ ಜಗದ್ಗುರು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಶಯದಂತೆ ಅಲ್ಲೊಂದು ಕಟ್ಟಡವನ್ನ ನಾವು ನಿರ್ಮಾಣವನ್ನ ಮಾಡಿದ್ದೇವೆ. ಸಾಕಷ್ಟು ಜನ ದಾನಿಗಳಿದ್ದಾರೆ ಅಲ್ಲಿ ನಮ್ಮ ಸಮುದಾಯದಲ್ಲಿ. ನಮ್ಮಲ್ಲಿ ರಾಮನಗರದಲ್ಲಿ ಬ್ಲೈಂಡ್ ಸ್ಕೂಲ್ ಮಾಡುವಾಗ ಸ್ವಾಮೀಜಿ, ಅಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಮಾಡುವಾಗ ಸಾಕಷ್ಟು ಜನ ಬೆಂಗಳೂರಲ್ಲಿರ್ತಕ್ಕಂಥ ನನ್ನ ಸ್ನೇಹಿತರಿಗೆಲ್ಲ ಹೇಳಿ ನಾವು ಅಲ್ಲಿ ಶಾಲೆ ಕಟ್ಟುವಾಗಲೂ ಸಹಕಾರ ಮಾಡಿದ್ವಿ. ಈಗಲೂ ನಮ್ಮ ಪುರುಷೋತ್ತಮ ಸ್ವಾಮಿಗಳು ಬದಿಗೂಡ ಲೇಔಟಲ್ಲಿ ಆಗುವಂಥ ದೇವಸ್ಥಾನಕ್ಕೆ 25 ಲಕ್ಷ ರೂಪಾಯಿನ ನೀವು ಕಲೆಕ್ಟ್ ಮಾಡಿಕೊಡ್ಬೇಕು ಅಂತ 5 ಜನ ಸ್ನೇಹಿತರು ಆ ಹಣವನ್ನು ಕೊಡಕ್ಕೆ ರೆಡಿ ಇದ್ದಾರೆ. ಸ್ವಾಮೀಜಿಯವರು ಪರಮ ಪೂಜ್ಯ ಜಗದ್ಗುರು ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ಅವ್ರ ಮನೆಗಳಿಗೆ ಪಾದಪೂಜೆಗೆ ಕರ್ಕೊಂಡು ಹೋದಾಗ ನಾವು ಆ ದೇವಸ್ಥಾನಕ್ಕೆ ಆರ್ಥಿಕವಾದಂಥ ದೇಣಿಗೆಯನ್ನು ಕೊಡೋದ ನಿಟ್ಟಿನಲ್ಲಿ ಒಪ್ಪಿದ್ದಾರೆ. ಈ ಹಿಂದೆ ನಮ್ಮನ್ನ ಜನಾಂಗದ ಪ್ರತಿನಿಧಿಗಳು ಯಾಕೆ ಮಾಡ್ಲಿಲ್ವೋ ನನಗೆ ಗೊತ್ತಿಲ್ಲ. ಮುಂದಾದ್ರೂ ಕೂಡ ಪರಮ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರು ಮತ್ತೆ ನಿಶ್ಚಲಾನಂದ ಸ್ವಾಮೀಜಿಯವರು ಮತ್ತೆ ಸದಾ ಹಿರಿಯ ಗುರುಗಳಾಗಿದ್ರು ಕೂಡ ಬಹಳ ಯುವಕರ ರೀತಿ ಕೆಲಸ ಮಾಡುವಂತ ನಮ್ಮ ಪರಮ ಪೂಜ್ಯ ಗುರುಗಳಾದಂಥ ಪುರುಷೋತ್ತಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಂಡ್ಯದಲ್ಲಿ ಒಂದು ಸಮುದಾಯ ಭವನ ಆಗ್ಬೇಕು. ಈಗ ಆಳ್ತಾ ಇರ್ತಕ್ಕಂಥ ಸರ್ಕಾರಗಳು, ಸ್ಥಳೀಯ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಒಂದು ಜಾಗ ಮಂಜೂರು ಮಾಡಿಕೊಟ್ರೆ ನಮ್ಮ ಜನಾಂಗಕ್ಕೆ ಸಮುದಾಯ ಭವನ ಕಟ್ಟೋದೇನು ಬಹಳ ದೊಡ್ಡ ವಿಚಾರ ಅಲ್ಲ. ಯಾಕೆಂದ್ರೆ ಒಕ್ಕಲಿಗ ಸಮುದಾಯಕ್ಕೆ ಭವನ ಕಟ್ತಾವಿ ಅಂತಂದ್ರೆ ಬರೀ ಒಕ್ಕಲಿಗರೇ ಕೊಡಬೇಕು ಅಂತ ಏನಿಲ್ಲ. ಒಕ್ಕಲು ಮಾಡುವಂಥವ್ರು ನಾವು ಮಾಡಿದಂಥ ಬೆಳೆಗಳಲ್ಲಿ ಬೆಳೆದಂಥ ಆಹಾರ ಧಾನ್ಯಗಳನ್ನ ಎಲ್ಲ ಸಮುದಾಯದವರು ತಿಂತಾರೆ ಅಲ್ವಾ? ನಾವು ಮೊನ್ನೆ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಒಂದು ಒಕ್ಕಲಿಗ ಪರಿಷತ್ ಆಫ್ ಅಮೆರಿಕಾ ಅಂತ ಅಲ್ಲಿ ಒಂದು ಕಾರ್ಯಕ್ರಮ ಆಯಿತು. ಸ್ವಾಮೀಜಿ ಹೇಳ್ತಾ ಇತ್ತು, ಸಾಯಿಲ್ ಟು ಸೈನ್ಸ್ ಅಂತಂದ್ರೆ ಮಣ್ಣಿಂದ ವಿಜ್ಞಾನದವರೆಗೂ ನಮ್ಮ ಸಮುದಾಯ ಬೆಳೆದು ನಿಂತಿದೆ. ಹೀಗಾಗಿ ಸಮುದಾಯ ಭವನ ಕಟ್ಟಲಿಕ್ಕೆ ಯಾರ ಕೈಲೂ ಶಕ್ತಿ ಇಲ್ಲ ಅಂತಂದ್ರೆ ನಾನೇ ನನಗಿರ್ತಕ್ಕಂಥ ಸ್ನೇಹಿತರು ಕಾಂಟ್ಯಾಕ್ಟಲ್ಲೆಲ್ಲ ಮಾಡಿ ನಾವೇ 2-3 ಕೋಟಿ ದೇಣಿಗೆನ ಕಲೆಕ್ಟ್ ಮಾಡಿಕೊಡ್ತೀವಿ. ಜಾಗ ಮಂಜೂರು ಮಾಡಬೇಕು. ಯಾಕೆಂದ್ರೆ ನನಗೆ ಬಾಲಗಂಗಾಧರ ಸ್ವಾಮೀಜಿಯವ್ರನ್ನ ನಾನು ಯಾವಾಗಲೂ ಕಾರ್ಯಕ್ರಮಗಳಿಗೆ ಕರೆಯೋಕ್ಕೆ ಹೋಗಿ ಡೇಟ್ ಕೊಡಬೇಕು ಅಂತ ಯಾವಾಗಲೂ ಒತ್ತಾಯಪೂರ್ವಕ ಮಾಡುವೆ. ಏನಪ್ಪ ನೀನು ನನ್ಗೆ ಆರೋಗ್ಯ ಇದ್ದಾಗ ಸಿಕ್ಕಿಲ್ಲ, ಈಗ ಬಂದು ಕರಿತೀಯ, ನಾನು ವಾರಕ್ಕೆ 3 ದಿನ ಡಯಾಲಿಸಿಸ್ ಮಾಡಬೇಕು. ಮಂಡ್ಯದಲ್ಲಿ ಮೆಡಿಕಲ್ ಕಾಲೇಜ್ ಮಾಡುವಾಗ ಮುಂದಕ್ಕೆ ಹೋಗುವಂತ ಕಳಿಸಿ ಬೆಳ್ಳೂರು ಕ್ರಾಸ್ಗೆ ಬರ್ತಿದ್ದವರು. ಆ ಭವ್ಯವಾದಂಥ ಮೆಡಿಕಲ್ ಕಾಲೇಜ್ ನಮ್ಮ ಗೌರ್ಮೆಂಟ್ನವ್ರು ಮಾಡೋಕ್ಕಿಂತ ಮುಂಚೆ ಒಂದು 20 ವರ್ಷದ ಹಿಂದೆನೇ ಇಲ್ಲಿ ಕಾಲೇಜ್ ಬರ್ತಿತ್ತು. ಆಮೇಲೆ ನಾನು ಎಲ್ಲ ಕಡೆ ಹೋದ ಕಡೆ ಕೇಳ್ತೀನಿ, ಓ ನಮ್ಮ ಸ್ವಾಮೀಜಿಯವರು ಚೌಟ್ರಿ ಮಾಡಿಬಿಟ್ಟವ್ರೆ, ಫ್ರೀ ಕೊಟ್ರಾಗುತ್ತಾ, ಅದು ಕೊಟ್ರಾಗುತ್ತಾ ಅಂತೆಲ್ಲ ಮಾಡ್ತಾರೆ. ನಾವು ಮಠದಿಂದ ಎಲ್ಲವನ್ನೂ ಫಲಾಪೇಕ್ಷೆ ಮಾಡೋರು, ನಾವು ಮಠಕ್ಕೆ ಏನು ಮಾಡಿದ್ದೀವಿ ಅಂತ ಕೇಳ್ತೀವಿ. ಊರಲ್ಲಿ ತೆಂಗಿನಕಾಯಿ ಕೊಟ್ಟವರು, ಭತ್ತ ಕೊಟ್ಟವರು, ರಾಗಿ ಕೊಟ್ಟವರೆಲ್ಲ ಭಕ್ತಿಪೂರ್ವಕವಾಗಿ ಮಠಗಳನ್ನ ನಡೆಸ್ಕೊಂಡ್ರೆ, ಈ ತುಂಬ ತಿಳಿದಂಥವ್ರು, ದಿನ ಸಂಪಾದನೆ ಮಾಡುವಂಥವ್ರು ನಮ್ಮ ಧಾರ್ಮಿಕವಾದಂಥ ಕೇಂದ್ರಗಳನ್ನ ಹೀಯಾಳಿಸುವಂಥ ಸ್ಥಿತಿಗೆ ಬಂದು ಒದಗಿದೆ. ದಯಮಾಡಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಸಮಾಜದ ಉತ್ತುಂಗ ಶಿಖರದಲ್ಲಿದ್ದಂಥ ಎಸ್.ಎಂ. ಕೃಷ್ಣಾಜಿಯವರು, ಅಂಬರೀಷ್ ಅಣ್ಣವರು, ಮಾದೇಗೌಡರು, ಚೌಡಯ್ಯನವರು, ಈ ಅದಕ್ಕಿಂತ ಹಿಂದವ್ರು ನಾನು ನೋಡಿಲ್ಲ. ಕೆ.ವಿ. ಶಂಕರೇಗೌಡರು ಮಹಾನ್ ಪುರುಷರು ಹುಟ್ಟಂಥ ಜಿಲ್ಲೆಯಲ್ಲಿ ಒಕ್ಕಲಿಗದ ಒಂದು ದೊಡ್ಡ ಒಂದು ಸಮುದಾಯ ಭವನ. ಈಗ ಇಲ್ಲೇ ನಮ್ಮ ಕುರುಬ ಸಮುದಾಯ ಭವನದಲ್ಲಿ ಆ ಜನಾಂಗದವ್ರು ಏನಾದ್ರು ಕಾರ್ಯಕ್ರಮ ಮಾಡಿದ್ರೆ, ಮದುವೆ ಗಿದ್ವೆಗಳು ಮಾಡಿದ್ರೆ ಬರೀ 40,000ಕ್ಕೆ ಕೊಡ್ತಾರಂತೆ. ನಾವು ಇನ್ನೂ ಕಮ್ಮಿ ಒಂದು 25,000ಕ್ಕೆ ಕೊಡುವಂಥದ್ದು ಒಂದು ಸುಸಜ್ಜಿತವಾದಂಥ ಸಮುದಾಯ ಭವನವನ್ನು ಕಟ್ಟಲಿಕ್ಕೆ ಯುವಕರಾದಂಥ ನಾವುಗಳೆಲ್ಲರೂ ಸಮಾಜದ ಜೊತೆ ನಿಲ್ಲೋಣ. ಪರಮ ಪೂಜ್ಯ ನಿಶ್ಚಲಾನಂದ ಸ್ವಾಮಿಗಳು ಮತ್ತು ನಿರ್ಮಲಾನಂದ ಸ್ವಾಮೀಜಿಯವ್ರಿಗೂ ಮನವಿ ಮಾಡೋಣ.